ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿ ಎಂ ನಂಜುಂಡಸ್ವಾಮಿ ಕ್ರಮ ಸಂಖ್ಯೆ ಹದಿನಾರು, ಗುರುತು ಹಲಸಿನ ಹಣ್ಣು. ತಮ್ಮ ಅಮೂಲ್ಯವಾದ ಮತಗಳನ್ನ ನೀಡಿ ನನ್ನನ್ನ ಗೆಲ್ಲಿಸಬೇಕೆಂದು ಮನವಿಯನ್ನ ಮಾಡ್ತಿದ್ದಾರೆ.
ನಮಸ್ಕಾರ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮತ ಬಾಂಧವರಲ್ಲಿ ನಿಮ್ಮ ಬಿ ಜೆ ಪಿ ಪಕ್ಷೇತರ ಬಂಡಾಯ ಅಭ್ಯರ್ಥಿಯಾಗಿ ನಿಂತಿರುವ ನಂಜುಂಡಸ್ವಾಮಿ ಒಂದು ಮುಖ್ಯವಾದ ವಿಷಯವನ್ನು ಹೇಳುವುದೇನೆಂದರೆ, ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರಿಗೆ ಕೆಂಪು ಬಸ್ಸಲ್ಲಿ ಬಂದಾಗ ಅವ್ರಿಗೆ ಆಶ್ರಯ ಕೊಟ್ಟ ಏಕೈಕ ವ್ಯಕ್ತಿ ಶ್ರೀಮಾನ್ ರಾಮಚಂದ್ರ ಗೌಡರು, ಮಾಜಿ ಸಚಿವರು, ಕರ್ನಾಟಕ. ಈಗ ರಾಮಚಂದ್ರ ಗೌಡರು ಎಲ್ಲಿದ್ದಾರೆ ನೀವೇ ಯೋಚನೆ ಮಾಡಿ. ಶೋಭಾ ಕರಂದ್ಲಾಜೆ ಅವರು ಎಲ್ಲಿದ್ದಾರೆ ನೀವೇ ಯೋಚನೆ ಮಾಡಿ. ಯಾಕೆಂದರೆ ಯಾರು ಒಬ್ಬ ವ್ಯಕ್ತಿನ ಸಹಾಯ ಮಾಡಿದ ವ್ಯಕ್ತಿನ ಯಾರು ಮರಿತಾರೆ ಅವರಿಗೆ ದೇವರು ಕ್ಷಮಿಸಲ್ವಂತೆ. ಅದೇ ರೀತಿ ದಾಸರಹಳ್ಳಿ ಮತ್ತು ಮಹಾಲಕ್ಷ್ಮಿ ಮತ್ತು ಯಶವಂತಪುರ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತರು ಯಥೇಚ್ಛವಾಗಿದ್ದಾರೆ. ಅವರು ಮೂಲ ಉತ್ತರ ಕರ್ನಾಟಕದವರು. ಅವರು ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಕೆಲವು ಸಣ್ಣ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಿಗೆ ಹೋಗ್ತಾರೆ, ಅವರ ಜೀವನ ಮಾಡೋಕ್ಕೆ ಬಂದಿದ್ದಾರೆ. ಅಂಥವರು ಇಂಥ ಒಳ್ಳೆಯ ವ್ಯಕ್ತಿ ಬಂತು ಅಂದರೆ ಅವರು ಓಟ್ ಹಾಕಿದಾಗ ನಮಗೂ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ ಅಂತ ಅವರು ಆಸೆ ಪಟ್ಟಿರ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಶ್ರಮ ಪಡ್ತಿದ್ದಾರೆ. ಹೊರಗಿನಿಂದ ಚಿಕ್ಕಮಗಳೂರಿಂದ ಅಲ್ಲಿಯ ಕಾರ್ಯಕರ್ತರು ಸುಮಾರು ಅಲ್ಲಿ ಹದಿನೇಳು ಲಕ್ಷ ಮತ ಬಾಂಧವರಿದ್ದಾರೆ. ಅಲ್ಲಿ ಎಲ್ಲ ಜನಾಂಗದ ಜನರು ಇವರಿಗೆ ಗೋ ಬ್ಯಾಕ್ ಅಂತ ಒಂದು ಬೋರ್ಡ್ ತೋರಿಸಿ ಇವರು ಮಾಡುವ ಕೆಲಸಗಳು ಯಾವುದೂ ಒಂದು ಸರಿಯಿಲ್ಲ. ಅಮಾವಾಸ್ಯೆಗೆ ಸೂರ್ಯ ಚಂದ್ರ ಬಂದಂಗೆ ಚಿಕ್ಕಮಗಳೂರು ಭೇಟಿ ಕೊಟ್ಬಿಟ್ಟು ವಾಪಸ್ ಬರ್ತಾರೆ. ಯಾವುದೇ ಒಬ್ಬ ಕಾರ್ಯಕರ್ತರಿಗೆ ಕೆಲಸ ಮಾಡಲ್ಲ ಅಂತ ಅವರು ಜನಗಳು ಕೈಗೆ ಸಿಗಲ್ಲ, ಲೋಕಲ್ ಕ್ಯಾಂಡಿಡೇಟ್ ಬೇಕಂತ ಅಂದ್ಬಿಟ್ಟು ಅಲ್ಲಿ ಗೋ ಬ್ಯಾಕ್ ಅಂತ ಇಲ್ಲಿ ಓಡಿಸಿದ್ದಾರೆ. ಇವರು ಒಕ್ಕಲಿಗ ಸಮಾಜದ ಡಿ ವಿ ಸದಾನಂದ ಗೌಡರು, ಪ್ರತಾಪ್ ಸಿಂಹ ಮತ್ತು ಸಿ ಟಿ ರವಿರು ಇವರು ಒಕ್ಕಲಿಗ ಮತ ಬಾಂಧವರು. ಇವ್ರನ್ನ ಕಡೆಗಣಿಸಿ ಯಡಿಯೂರಪ್ಪನ ಹತ್ರ ಚಾಡಿ ಹೇಳಿ ಯಡಿಯೂರಪ್ಪನವರ ಪವರನ್ನು ಉಪಯೋಗಿಸಿ ದೆಹಲಿ ಮಹಾನಾಯಕರಲ್ಲಿ ನಾನು ಗೆಲ್ಸ್ಕೊಬತ್ತೀನಂತ ಅಲ್ಲಿಂದ ಗೋಬ್ಯಾಕ್ ಅಂದವ್ರನ್ನ ಡಕೋಟಾ ಬಸ್ನ ತಂದು ಇಲ್ಲಿ ನಿಲ್ಲಿಸಿ ಈ ಕಾರ್ಯಕರ್ತರು ಮತ್ತು ಮತ ಬಾಂಧವರಿಗೆ ಮಸಿ ಬಳಿತಿದ್ದಾರೆ. ಒಕ್ಕಲಿಗ ಮತ ಬಾಂಧವರೇ ಮತ್ತು ಲಿಂಗಾಯತ ಮತ ಬಾಂಧವರೇ, ಎಚ್ಚರಿಕೆಯಿಂದ ಮತ ಮತ ನೀಡಿ. ಈ ಸರಿ ಯಾರೋ ಎಲ್ಲಿಂದ ಬಂದವರಿಗೆ ನೀವು ಯಾಕೆ ಮತ ಕೊಡ್ತೀರಿ? ನಾನು ಒಬ್ಬ ವೀರಶೈವ ಮುಖಂಡ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ಲಕ್ಷದ ಎಂಬತ್ತ ಮೂರು ಸಾವಿರದ ಮುನ್ನೂರ ನಲವತ್ತ್ ಮೂರು ಮತಗಳು ಲಿಂಗಾಯತರಿದೆ. ಯಥೇಚ್ಛ ಸಂಖ್ಯೆಯಲ್ಲಿ ಒಕ್ಕಲಿಗರಿದ್ದಾರೆ. ಒಕ್ಕಲಿಗರೇ ಯೋಚನೆ ಮಾಡಿ, ನೀವು ಇಲ್ಲಿ ಸ್ಥಳೀಯರಿಲ್ವಾ? ಎ ರವಿ ಅವರಿದ್ದಾರೆ, ಮುನೇಂದ್ರ ಕುಮಾರ್ ಇದ್ದಾರೆ, ನನ್ನಂಥ ಕಾರ್ಯಕರ್ತರು ಲಕ್ಷಾಂತರ ಜನ ಇದ್ದಾರೆ. ಯಾರಿಗಾರು ಒಬ್ಬರ ಸ್ಥಳೀಯ ಕೊಟ್ಟಿದ್ರೆ ಈ ಬಿಜೆಪಿಯ ಶಕ್ತಿ ಇನ್ನು ಯಥೇಚ್ಛವಾಗಿ ಬೆಳೆದು ಇಲ್ಲಿ ಬಿಜೆಪಿ ಸೀಟ ಕಳ್ಕೊತಿರ್ಲಿಲ್ಲ, ಇಲ್ಲಿ ಬಿಜೆಪಿ ಸೋಲು ಸತಸಿದ್ದ. ನಾವು ಅದಕ್ಕೋಸ್ಕರ ನಮ್ಗೆ ಹೊಟ್ಟೆ ಉರಿ ಅಲ್ವಾ, ನಾವೆಲ್ಲ ಕೆಲಸ ಮಾಡಿದ್ದೀವಿ. ಅದಕ್ಕೋಸ್ಕರ ಇವರು ಹಿಂದೆ ಒಂದು ಬಿರ್ಲಾ ಇನ್ಸೂರೆನ್ಸ್ ಅಲ್ಲಿ ಅಡ್ವೈಸರ್ ಕೆಲಸ ಮಾಡ್ತಿದ್ರು. ಅಲ್ಲಿ ಒಬ್ಬ ಇನ್ಶೂರೆನ್ಸ್ ಕಂಪ್ನಿ ಕೆಲಸ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಕಟ್ಸ್ಕೊಂಡು ಅಲ್ಲಿ ಎಷ್ಟು ಕಮಿಷನ್ ಬಂತೋ ಗೊತ್ತಿಲ್ಲ. ದಯವಿಟ್ಟು ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಲಿಂಗಾಯತರು ಮುಗ್ಧರು, ಮೂರ್ಖರಲ್ಲ. ಯೋಚನೆ ಮಾಡಿ ಓಟ್ ಹಾಕಿ. ಇಲ್ಲ ಅಂದ್ರೆ ಚಿಪ್ ತಗೋಬೇಕಾಗುತ್ತೆ, ಚಿಕ್ಕಗಳಲ್ಲಿ ಚಿಪ್ಪ. ಯಾಕೆ ನಾವು ದುಡಿತೀವಿ, ನಾವು ತಿಂತೀವಿ, ನಮ್ಗೇನು ಯಾರು ಸಹಾಯ ಮಾಡಲ್ಲ, ನಾವು ದುಡ್ದೇ ತಿನ್ಬೇಕು. ಅದಕ್ಕೋಸ್ಕರ ನಾವು ಎಲ್ಲಿ ಗಂಟೆ ಬೆಲೆ ಕೊಡಬೇಕು ನೀವೇ ಯೋಚನೆ ಮಾಡಿ. ಅದೇ ರೀತಿ ಕುಮಾರಸ್ವಾಮಿ ಅವರು ತಮ್ಮ ಪಕ್ಷ ಕ್ಷೀಣವಾಗಿ ಕೆಳಕುಗ್ಗಿದೆ, ತಮ್ಮ ಪಕ್ಷದ ಒಂದು ಶಕ್ತಿಯನ್ನು ಬೆಳೆಸ್ಕೊಳ್ಳೋಕ್ಕೋಸ್ಕರ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ. ಅವರು ಎಲ್ಲಿ ಏನು ಮಾತಾಡ್ಬೇಕಂತ ಅವ್ರಿಗೂ ಗೊತ್ತಾಗಿಲ್ಲ, ತಲೆ ಕೆಟ್ಟೋಗಿದೆ, ಮೆಂಟ್ಲಾಗ್ಬಿಟ್ಟಿದ್ದಾರೆ ಈಗ ಅವರು. ಅವರು ಮೈತ್ರಿಯಾಗಿ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಆ ಗ್ಯಾರಂಟಿ ಯಾರಿಗೆ ಅದೃಷ್ಟ ಇದೆ ಅವ್ರು ತಗೊಂತಾರೆ, ಇವ್ರಿಗೆ ಏನು ಚುಚ್ಚುತ್ತಾ? ಯೋಚನೆ ಮಾಡಬೇಕು. ಗ್ಯಾರಂಟಿ ತಗೊಂಡ್ರೆ ಓಟ್ ಹಾಕಿ ಹಾಕ್ತಾರೆ. ಯಾಕೆ ಗಂಡ ಹೆಂಡತಿನ ಡಿವೈಡ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಕ್ವಶನ್ ಮಾಡ್ತಾರಲ್ಲ. ಆಮೇಲೆ ಹೆಣ್ಣು ಮಕ್ಕಳು ದಾರಿ ತಪ್ಪುದ್ರು ಅಂತ ಅರ್ಥ. ಹಳ್ಳಿ ಭಾಷೆಯಲ್ಲಿ ಇದು ಕೆಟ್ಟ ಭಾಷೆ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಮಹಿಳೆಯರಲ್ಲಿ ಮನವಿ ಮಾಡ್ತೀನಿ, ನನ್ನ ತಾಯಂದಿರು ಅಕ್ಕಂದಿರಿಗೆ ಸರಿಯಾಗಿ ಪಾಠ ಕಲಿಸಬೇಕು. ಯಾವುದೇ ಜನವಾಗಲಿ, ಎಲ್ಲ ಹೆಣ್ಣು ಮಕ್ಕಳು ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಯರು. ಇದನ್ನು ತಿಳ್ಕೊಂಡು ಕುಮಾರಸ್ವಾಮಿ ಅವ್ರಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ತಂದ್ಬಿಟ್ಟು ರೋಡಲ್ಲಿ ಹೋಗಿ ಮುಖ ಕೊಡ್ದು ಮನೆಗೆ ಬಂದು ತಪ್ಪಾಯ್ತಂತ ಕೇಳಿದ್ರೆ ಏನು ಪ್ರಯತ್ನ ಸ್ವಾಮಿ? ಬೀದಿಲಿ ಮಾನ ಮರ್ಯಾದೆ ಹೋಗಿರುತ್ತೆ, ಮನೆಗೆ ಬಂದು ಕೇಳಿದ್ರೆ ಏನು ಪ್ರಯತ್ನ? ಇಷ್ಟೇ ಇವ್ರದ್ದು. ಅದಕ್ಕೋಸ್ಕರ ಇವರು ವಿಚಲಿತರಾಗಿದ್ದಾರೆ. ಅದಕ್ಕೋಸ್ಕರ ಈ ವಾಕ್ಯವನ್ನು ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ನಿಮ್ಮ ಮನೆಗಳಲ್ಲಿ ನಿಮ್ಮ ತಾಯಂದಿರಿಗೆ ಹೇಳಿ ಇವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ಅದಕ್ಕೋಸ್ಕರ ಇದನ್ನು ನಾನು ಮನವಿ ಮಾಡ್ತೀನಿ. ಕೊನೆಯದಾಗಿ ಹೇಳ್ತೀನಿ, Mahalakshmi layout, Dasarahalli, Yeshwanthpur, K R Puram ಇದ್ದಾರೆ ಮತ್ತು ಇನ್ನೊಂದು ಬ್ಯಾಟ್ರಾಪುರದಲ್ಲಿ ಇದ್ದಾರೆ. ಎಲ್ಲ ಲಿಂಗಾಯತ ಮತ ಬಾಂಧವರಿಗೂ ಸರಿಯಾಗಿ ನೋಡಿಕೊಂಡು ಓಟ್ ಹಾಕಿ, ಇಲ್ಲವಾದರೆ ನಿಮ್ಮ ಹಳ್ಳಕ್ಕೆ ನೀವೇ ಬೀಳ್ತೀರಿ, ಯಾರು ನಿಮಗೆ ಸಹಾಯಕ್ಕೆ ಬರಲ್ಲ ಅಂತ ಹೇಳ್ತಾ ನನ್ನ ಬಿಜೆಪಿಯ ನಿಷ್ಠಾವಂತ ಮುಖಂಡನಾಗಿ ಸುಮಾರು ಇಪ್ಪತ್ಮೂರು ವರ್ಷ ಕೆಲಸ ಮಾಡಿದೆ, ನನಗೆ ಅನ್ಯಾಯ ಆಗಿದೆ. ಅದಕ್ಕೆ ನಾನು ಬಿಜೆಪಿ ಪಕ್ಷೇತರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಚಿಹ್ನೆ ಹಲಸಿನ ಹಣ್ಣು, ನನ್ನ ಚಿಹ್ನೆ ಹಲಸಿನ ಹಣ್ಣು. ಜೈ ಭಾರತ, ಜೈ ಭಾರತ ಮಾತೆ. ನಮಸ್ಕಾರ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.